Hi friends, welcome to Achievers Academy. ನಾನು ನಿಮ್ಮ ವರುಣ್. ಸ್ನೇಹಿತರೆ, SSC GD ಗೆ ನಾವು ಫಾಸ್ಟ್ ಕ್ಯಾಲ್ಕುಲೇಷನ್ ಸೀರೀಸ್ ಅನ್ನ ಮಾಡ್ತಿದ್ವಿ. ಸೊ ಕಳೆದ 7 ವಿಡಿಯೋದಲ್ಲಿ ಕೂಡ ನಾವು ಮಲ್ಟಿಪ್ಲಿಕೇಶನ್ ಟ್ರಿಕ್ಸ್ ಆಗಿರ್ಬೋದು, ಅಡಿಷನ್ ಟ್ರಿಕ್ಸ್ ಆಗಿರ್ಬೋದು ಕಲ್ತಿದೀವಿ. ಸೊ ಇವತ್ತಿನ 8ನೇ ಭಾಗದ ವಿಡಿಯೋದಲ್ಲಿ ನಾವು ಸಬ್ಟ್ರಾಕ್ಷನ್ ನ ಯಾವ ರೀತಿ ಫಾಸ್ಟ್ ಆಗಿ ಮಾಡೋದು ಅಂತ ಹೇಳ್ಬಿಟ್ಟು, ಸೊ ನಾನು ನಿಮ್ಗೆ ಅಡಿಷನ್ ಅನ್ನ ಹೇಳ್ತಾ ಜಂಪಿಂಗ್ ಟೆನ್ಸ್ ಟ್ರಿಕ್ ಅನ್ನ ಹೇಳ್ಕೊಟ್ಟಿದ್ದೆ. ಸೊ ಇಲ್ಲಿ ನಾವು ಜಂಪಿಂಗ್ ಡೌನ್ ಟೆನ್ಸ್ ಅನ್ನೋ ಟ್ರಿಕ್ ಅನ್ನ ನಾವು ಇಲ್ಲಿ ಯೂಸ್ ಮಾಡ್ತೇವೆ. ಸೊ ಅದಕ್ಕೂ ಮುಂಚೆ ನಾನು ನಿಮಗೆ ಈ ತರ ಒಂದು ನಂಬರ್ ಟೇಬಲ್ ಅನ್ನ ಬರ್ಕೊಂಡು ಯಾವ ತರ ನೀವು fast calculation daily 10 minutes practice ಮಾಡಬಹುದು ಅಂತ. ನೀವು ಈ ತರ ನಂಬರ್ ಟೇಬಲ್ ನ ಬರ್ಕೊಂಡಿದ್ರೆ, ಸೊ 34 ಪ್ಲಸ್ 54 ಎಷ್ಟು? ಸೊ ಈ ತರ ನೀವು ಫಾಸ್ಟ್ ಫಾಸ್ಟ್ ಆಗಿ ಕ್ಯಾಲ್ಕುಲೇಷನ್ ಅನ್ನ ನೀವು ವಿತ್ ಇನ್ ಸೆಕೆಂಡ್ಸ್ ನಲ್ಲಿ ಮಾಡೋ ತರ ಫಾಸ್ಟ್ ಕ್ಯಾಲ್ಕುಲೇಷನ್ ಅನ್ನ ಪ್ರಾಕ್ಟೀಸ್ ಮಾಡಿದ್ರೆ, ಸೊ ನಿಮಗೆ ಎಕ್ಸಾಮ್ಸ್ ನಲ್ಲಿ ಫಾಸ್ಟ್ ಆಗಿ ಅಡಿಷನ್ ನ ಮಾಡೋದು ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇವತ್ತು ಅದಕ್ಕೆ ಕೂಡ ಅದೇ ತರದ ಒಂದು ಟ್ರಿಕ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಫಾಸ್ಟ್ ಸಬ್ಟ್ರಾಕ್ಷನ್ ಟ್ರಿಕ್ ಇದು. ಸೊ ಇದನ್ನ ಜಂಪಿಂಗ್ ಡೌನ್ ಟ್ರಿಕ್ ಅಂತ ಹೇಳ್ತೀವಿ. ಸೊ ಇದು ಯಾವ ತರ ಇರುತ್ತೆ ಅಂದ್ರೆ ನೋಡಿ ಸ್ನೇಹಿತರೆ, ಸೊ ನಾನು ನಿಮ್ಗೆ ಅಡಿಷನ್ ಕೂಡ ಹೇಳಿದ್ದೆ. ಇವಾಗ ಇಲ್ಲಿ ಮೈನಸ್ ಬದಲು ಪ್ಲಸ್ ಇತ್ತು ಅನ್ಕೊಳ್ಳಿ. ಸೊ ನಾನು ನಿಮ್ಗೆ ಕಳೆದ ವಿಡಿಯೋದಲ್ಲಿ ಹೇಳ್ಕೊಟ್ಟಾಗೆ ಅಡಿಷನ್ ಯಾವ ತರ ಮಾಡ್ತಿದ್ರಿ ಹೇಳಿ, ಈ ನಂಬರಿಗೆ ಈ ನಂಬರ್ ಅನ್ನ ಆಡ್ ಮಾಡ್ತಿದ್ರಿ, ಅಂದ್ರೆ ಯೂನಿಟ್ ಪ್ಲೇಸ್ ಅಲ್ಲಿ ಇರೋ ನಂಬರ್ ನ ಆಡ್ ಮಾಡ್ತಿದ್ರಿ. ಮತ್ತೆ ಇಲ್ಲಿ ಯಾವ ಟೆನ್ಸ್ ಡಿಜಿಟ್ ಅಲ್ಲಿ ಎಷ್ಟು ನಂಬರ್ ಇರುತ್ತೋ ಅಷ್ಟು ಜಂಪ್ ಮಾಡ್ತಾ ಇದ್ರಿ. ಸೊ ಹೇಗೆ 35 ಪ್ಲಸ್ 2 37 ಪ್ಲಸ್ 10 ಅನ್ನ ಜಂಪ್ ಮಾಡಿದ್ರೆ 47 ಆನ್ಸರ್ ಬರ್ತಾ ಇತ್ತು, ಇದನ್ನ ಅಡಿಷನ್ ಮಾಡಿದ್ರೆ. ಬಟ್ ಇಲ್ಲಿ ನಾನು ನಿಮ್ಗೆ ಇವತ್ತಿನ ಟ್ರಿಕ್ ನಲ್ಲಿ ಸಬ್ಟ್ರಾಕ್ಷನ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಸಬ್ಟ್ರಾಕ್ಷನ್ ನ ಜಂಪಿಂಗ್ ಡೌನ್ ಟೆನ್ಸ್ ಟ್ರಿಕ್ ಅಂತ ಹೇಳ್ತೀವಿ. ಸೊ ಇಲ್ಲಿ ನೋಡಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಅದೇ ತರ, ಸೊ 35 ಗೆ ನಾವು 12 ಅನ್ನ ಕಳೆಯೋದು ಫಾಸ್ಟ್ ಆಗಿ ನಿಮಗೆ ಕಷ್ಟ ಆಗ್ಬೋದು. ಸೊ ನಾವ್ ಏನ್ ಮಾಡ್ಬೇಕಂದ್ರೆ 35 ನ ಫಸ್ಟ್ 2ರಿಂದ ಕಳಿಬೇಕು, ಮೈನಸ್ ಏನ್ ಮಾಡ್ಬೇಕು, 10ರಿಂದ ಒಂದು ಜಂಪ್ ಕಮ್ಮಿ ಆಗ್ಬೇಕು, ಜಂಪಿಂಗ್ ಡೌನ್ ಆಗ್ಬೇಕು. ಸೊ 35 ಮೈನಸ್ 2 ಎಷ್ಟು? 33. 33 ಮೈನಸ್ 10 23. ಸೊ ಬೇಗ ಬರುತ್ತೆ ಆನ್ಸರ್. ಸೊ ನಿಮ್ಗೆ ಗೊತ್ತಾಗ್ತಿದೆ ಅನ್ಕೊಂತೀನಿ. ಇದು ದೊಡ್ಡ ದೊಡ್ಡ ನಂಬರ್ ಇದ್ದಾಗ ಇನ್ನೂ ಈಸಿ ಆಗುತ್ತೆ ಇದು. ಸೊ ಮಾಡ್ತಾ ಹೋಗೋಣ. ನೆಕ್ಸ್ಟ್ ನಂಬರ್ ನೀವೇ ಹೇಳಿ. 68 ಮೈನಸ್ 4 ಎಷ್ಟು? 64 ಮೈನಸ್ 10 ಎಷ್ಟು? 54. ಆನ್ಸರ್ ಬಂತು ನೋಡಿ. ಸೊ ಅದೇ ತರ ನೋಡಿ, 77 ಮೈನಸ್ 18 ಎಷ್ಟು? ಸೊ ಇಲ್ಲಿ 7 ಇದೆ, ಇಲ್ಲಿ 8 ಇದೆ, ಒಂದ್ ನಂಬರ್ ಕಮ್ಮಿ ಇದೆ. ಸೊ ಒಂದ್ ನಂಬರ್ ಹಿಂದೆ ಹೋಗ್ಬೇಕು. ಸೊ 77 ಮೈನಸ್ 18 ಎಷ್ಟು? 69. ಒಂದ್ ಕಮ್ಮಿ ಎಷ್ಟು? 59. ಸೊ ನೀವು ಈ ತರ ಫಾಸ್ಟ್ ಆಗಿ ನೀವು ಕ್ಯಾಲ್ಕುಲೇಷನ್ ಅನ್ನ ಮಾಡಬಹುದು. ಸೊ ಅದೇ ತರ ನಾವು ಇನ್ನೂ ತುಂಬಾ ಎಕ್ಸಾಂಪಲ್ಸ್ ನ ತಗೊಂಡ್ಬಂದಿದ್ದೀನಿ. ಸೊ ಒಂದೊಂದೇ ಮಾಡ್ತಾ ಹೋಗೋಣ. ನೀವು ಕೂಡ ನನ್ನ ಜೊತೆಗೆ ಪ್ರಾಕ್ಟೀಸ್ ಮಾಡಿ, ಒಂದು ಬುಕ್ ಮತ್ತೆ ಪೆನ್ ಇಟ್ಕೊಳ್ಳಿ. ಸೊ ನಾ ಕೊಡುವಂತ ಕ್ವಶನ್ಸ್ ನ ಫಾಸ್ಟ್ ಆಗಿ ಈ ತರ ಸಬ್ಟ್ರಾಕ್ಷನ್ ನ ಜಂಪಿಂಗ್ ಡೌನ್ ಟ್ರಿಕ್ ಅನ್ನ ಉಪಯೋಗಿಸ್ಕೊಂಡು ಮಾಡ್ತಾ ಹೋಗಿ. ಸೊ ನೋಡಿ, 86 ಮೈನಸ್ 24 ಎಷ್ಟು? 86 ಮೈನಸ್ 4 ಎಷ್ಟು? 82. 82 ಮೈನಸ್ 2 ಎಷ್ಟು? 62. ಆನ್ಸರ್ ಬಂತು ನೋಡಿ ಸ್ನೇಹಿತರೆ. ಸೊ ಅದೇ ತರ ನೋಡಿ, 92 ಮೈನಸ್ 33 ಎಷ್ಟು? 92 ಮೈನಸ್ 3 ಬಂದ್ಬಿಟ್ಟು 89 ಬರುತ್ತೆ. 18 ಮೈನಸ್ 3 59 ಬರುತ್ತೆ. ಸೊ ಬಂದಿದೆ. ಸೊ ಅದೇ ತರ 94 ಮೈನಸ್ 82 ಎಷ್ಟು? 94 ಮೈನಸ್ 2 ಬಂದ್ಬಿಟ್ಟು 92 ಬರುತ್ತೆ. ಅದಕ್ಕೆ 80ನ ಕಮ್ಮಿ ಮಾಡಿದ್ರೆ 12 ಬರುತ್ತೆ ಸ್ನೇಹಿತರೆ ಆನ್ಸರ್. ಅದು ಇಲ್ಲಿ ಬಂದಿದೆ ಬೋರ್ಡ್ ಮೇಲೆ. ಸೊ ನೀವು ಕೂಡ ಫಾಸ್ಟ್ ಆಗಿ ಸಬ್ಟ್ರಾಕ್ಷನ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಂತೀನಿ. ಸೊ ಇದು ಬರೀ 2 ಡಿಜಿಟ್ ಅಷ್ಟೇ ಸೀಮಿತ ಇಲ್ಲ, ಇದು 3 ಡಿಜಿಟ್ ಕೂಡ ನೀವು ಮಾಡ್ಬೋದು. ಸೊ ಮುಂದೆ 3 ಡಿಜಿಟ್ ಕೂಡ ಪ್ರಾಕ್ಟೀಸ್ ಮಾಡ್ತಾ ಹೋಗೋಣ. 68 ಮೈನಸ್ 44 ಎಷ್ಟು? 68 ಮೈನಸ್ 4 64. ಅದಕ್ಕೆ ಮತ್ತೆ ಮಾಡಿದ್ರೆ ನಿಮ್ಗೆ 24 ಬರುತ್ತೆ. ಸೊ ಅದೇ ತರ 84 ಮೈನಸ್ 61 ಮಾಡೋಣ. 84 ಮೈನಸ್ 1 83. 83ಗೆ 6 ನ ಕಮ್ಮಿ ಮಾಡಿದ್ರೆ 23 ಆನ್ಸರ್ ಬರುತ್ತೆ ಸ್ನೇಹಿತರೆ. ಸೊ ಈಗ ನೋಡಿ, 96 ಮೈನಸ್ 68 ಎಷ್ಟು? ಇಲ್ಲಿ ನೋಡಿ 8 ಇದೆ, ಇಲ್ಲಿ 6 ಇದೆ. ಸೊ ಇದನ್ನ 2 ಕಮ್ಮಿ ಮಾಡ್ಬೋದು. ಸೊ ಇದನ್ನ ಇನ್ನೊಂದ್ ತರ ಹೇಳ್ಕೊಡೋದಾದ್ರೆ ಎರಡು ತರ ಹೇಳ್ಕೊಡ್ಬೋದು. ಅಂದ್ರೆ ಈ ನಂಬರ್ನ ಎಷ್ಟು ಸರಿ ಆಡ್ ಮಾಡಿದ್ರೆ ಈ ನಂಬರ್ ಬರುತ್ತೆ ಅನ್ನೋ ಒಂದು ಟ್ರಿಕ್ ಕೂಡ ನೀವು ಮಾಡಬಹುದು. ಸೊ ಇದು ನೋಡಿ, 68 ಪ್ಲಸ್ 8 ಎಷ್ಟು? 16 ಅಂದ್ರೆ 76 ಆಗುತ್ತೆ. ಸೊ ಪ್ಲಸ್ 2 26 ಆಗುತ್ತೆ. ಸೊ ಆ ತರ ಕೂಡ ನೀವು 28 ಅಂತ ನೀವು ಹೇಳ್ಬೋದು. ಸೊ ಈ ತರ ಟ್ರಿಕ್ ಅನ್ನು ಕೂಡ ನೀವು ಮಾಡ್ಬೋದು, ಅಥವಾ ಜಂಪಿಂಗ್ ಡೌನ್ ಟ್ರಿಕ್ ಅನ್ನ ಮಾಡ್ಬೋದು. ನಿಮಗೆ ಯಾವ್ದು ಫಾಸ್ಟ್ ಆಗುತ್ತೋ ಅದನ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಬಹುದು. ಸೊ ನೀವು ನೆಕ್ಸ್ಟ್ ನಂಬರ್ ಅನ್ನ ನಿಮಗೆ ಎರಡು ಟ್ರಿಕ್ ನಲ್ಲಿ ಮಾಡಿ ತೋರಿಸ್ತೀನಿ. ಸೊ ಆಗ ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಸೊ ಮುಂದಿನ ನಂಬರ್ ಅನ್ನ ನೋಡೋಣ. 136 ಮೈನಸ್ 24. ಸೊ 136 ನ 4 ಇಂದ ಕಳೆದ್ರೆ 132, 132 ಮೈನಸ್ 20 ಮಾಡಿದ್ರೆ 112 ಬರುತ್ತೆ ಸ್ನೇಹಿತರೆ. ಇದು ಆನ್ಸರ್ ನಾವು ಕಲ್ತಿರೋ ಟ್ರಿಕ್ ಪ್ರಕಾರ. ಸೊ ಇಲ್ಲಿ ನೋಡಿ, 158 ಮೈನಸ್ 36 ಅಂದ್ರೆ ನೀವು ಏನ್ ತಿಳ್ಕೋಬೇಕು ಸ್ನೇಹಿತರೆ ಅಂದ್ರೆ, ಸೊ ಡಿಫ್ರೆನ್ಸ್ ಏನಿದೆಯಲ್ಲ, ಎರಡು ನಂಬರಿನ ಡಿಫ್ರೆನ್ಸ್ ತುಂಬಾ ಕಡಿಮೆ ಇದ್ರೆ ಅಥವಾ ತುಂಬಾ ಜಾಸ್ತಿ ಇತ್ತು ಅಂದ್ರೆ ನೀವು ಈ ತರ ಜಂಪಿಂಗ್ ಡೌನ್ 10 ಟ್ರಿಕ್ ಅನ್ನ ಉಪಯೋಗಿಸಬಹುದು. ಅಥವಾ ಕಮ್ಮಿ ಇತ್ತು ಅಂದ್ರೆ, ಉದಾಹರಣೆಗೆ ನೋಡಿ, 78 ಮೈನಸ್ 72 ಕೊಡ್ತಾನೆ ಅಂತ ಅನ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಡಿಫ್ರೆನ್ಸ್ ತುಂಬಾ ಕಡಿಮೆ ಇದೆ, ಆರೇ ನಂಬರ್ ಡಿಫ್ರೆನ್ಸ್ ಇದೆ. ಸೊ ಈ ತರ ಲೆಸ್ ದ್ಯಾನ್ 10 ಡಿಫ್ರೆನ್ಸ್ ಇದ್ದಾಗ ನಾನು ನಿಮ್ಗೆ ಅಡಿಷನ್ ಮಾಡೋ ಟ್ರಿಕ್ ಹೇಳ್ಕೊಟ್ನಲ್ವಾ. ಈಗ 72ಗೆ ಎಷ್ಟು ನಂಬರ್ನ ಆಡ್ ಮಾಡಿದ್ರೆ 78 ಬರುತ್ತೆ? 6 ನಂಬರ್ ಅನ್ನ. ಸೊ ಇವಾಗ ನೀವು ಮುಂದೆ ಮೂವಿಂಗ್ ಫಾರ್ವರ್ಡ್ ಅಡಿಷನ್ ಅನ್ನ ಕೂಡ ಸಬ್ಟ್ರಾಕ್ಷನ್ ನಲ್ಲಿ ಬಳಸಬಹುದು ಅಂತ ಹೇಳ್ಬಿಟ್ಟು ನಾನು ಟ್ರಿಕ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಜಂಪಿಂಗ್ ಡೌನ್ 10 ಟ್ರಿಕ್ ಅನ್ನ ನೀವೆಲ್ಲದಕ್ಕೂ ಬಳಸಬಹುದು. ಈಗ ನೋಡಿ, 158 ಮೈನಸ್ 36 ಎಷ್ಟು? ಮೊದಲು 6 ಜೊತೆ ಮೈನಸ್ ಮಾಡ್ತೀವಿ, 152 ಬರುತ್ತೆ. ಸೊ ನಂತರ 3 ಮೈನಸ್ ಮಾಡ್ತೀವಿ, ನಮಗೆ ಆನ್ಸರ್ 122 ಬರುತ್ತೆ. ಸೊ ಅದೇ ತರ ನೋಡಿ, 364 ಮೈನಸ್ 260. ಸೊ ನೀವು ನೋಡ್ತಾ ಇದ್ದಂಗೆ ಹೇಳ್ಬೋದು 104 ಆನ್ಸರ್ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ತರ ನೀವು ಫಾಸ್ಟ್ ಆಗಿ ಕ್ಯಾಲ್ಕುಲೇಷನ್ ಅನ್ನ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ಸೊ ನಿಮ್ಗೆ ಹೇಳಿದ್ದೆ, ಸೊ ಡಿಫ್ರೆನ್ಸ್ ಅಕಸ್ಮಾತ್ ಕಡಿಮೆ ಇದ್ರೆ ನೀವು ಅದನ್ನ ಅಡಿಷನ್ ಮಾಡಿ, ಆ ನಂಬರ್ಗೆ ಎಷ್ಟು ಅಡಿಷನ್ ಮಾಡಿದ್ರೆ ಈ ನಂಬರ್ ಬರುತ್ತೆ ಅನ್ನೋದ್ರ ಮೇಲೆಗೆ ಸಬ್ಟ್ರಾಕ್ಷನ್ ಅನ್ನ ಮಾಡ್ಬೋದು. ಅಥವಾ ತುಂಬಾ ನಂಬರ್ ಡಿಫ್ರೆನ್ಸ್ ಇದೆ ಅಂತಂದ್ರೆ ನೀವು ಜಂಪಿಂಗ್ ಡೌನ್ 10 ಟ್ರಿಕ್ ಅನ್ನ ಉಪಯೋಗಿಸಬಹುದು ಅಂತ. ಲಾಸ್ಟ್ ನಂಬರ್ ಅನ್ನ ನೋಡೋಣ ಸ್ನೇಹಿತರೆ, 564 ಮೈನಸ್ 358. ಇಲ್ಲಿ ನೋಡಿ, ನೀವು ಈ ನಂಬರ್ ಅನ್ನ ಬಳಸಬಹುದು. ಅಂದ್ರೆ ಇಲ್ಲಿ ನೋಡಿ, ಯಾವ್ದಕ್ ಮಾಡಿದ್ರೆ ಇಲ್ಲಿ ಬರುತ್ತೆ ಅಂತ. ಸೊ ಇದಕ್ಕೆ 6 ಆಡ್ ಮಾಡಿದ್ರೆ ನಮಗೆ 364 ಬರುತ್ತೆ. ಪ್ಲಸ್ 200 ಆಡ್ ಮಾಡಿದ್ರೆ 206 ಗೆ ಆನ್ಸರ್ ಬರುತ್ತೆ ಸ್ನೇಹಿತರೆ. ಸೊ ನೀವು ಈ ತರ ಅಡಿಷನ್ ಮಾಡ್ಕೊಂಡು ಕೂಡ ಸಬ್ಟ್ರಾಕ್ಷನ್ ಅನ್ನ ಮಾಡಬಹುದು ಅನ್ನೋದನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ಕಲ್ತಿದೀವಿ. ಸೊ ಇದಕ್ಕೂ ಕೂಡ ನೀವು, ನಾನು ನಿಮಗೆ ನಂಬರ್ ಟೇಬಲ್ ಹಾಕೊಟ್ಟಿದ್ದೆ, ಆ ನಂಬರ್ ಟೇಬಲ್ ನಲ್ಲಿ ಎರಡ್ ಮೂರ್ ನಂಬರ್ ಅನ್ನ ತೆಗೆದುಕೊಂಡು ನೀವು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಸಬ್ಟ್ರಾಕ್ಷನ್ ಕೂಡ ನೀವು ಸ್ಟ್ರಾಂಗ್ ಆಗ್ತೀರಾ. ಸೊ ಈಗ ಇದುವರೆಗೂ ಮಲ್ಟಿಪ್ಲಿಕೇಶನ್ ಅನ್ನ ಹೇಳ್ಕೊಟ್ಟಿದ್ದೀನಿ, 2 ಡಿಜಿಟ್ ಮಲ್ಟಿಪ್ಲಿಕೇಶನ್ ಅನ್ನ ಹೇಳ್ಕೊಟ್ಟಿದ್ದೀನಿ. ಸೊ ಅದೇ ತರ ಅಡಿಷನ್ ಅನ್ನ ಹೇಳ್ಕೊಟ್ಟಿದ್ದೆ, ಈಗ ಸಬ್ಟ್ರಾಕ್ಷನ್ ಅನ್ನು ಕೂಡ ಹೇಳ್ಕೊಡ್ತೀನಿ. ಇನ್ನು ಮುಂದಿನ ಸೀರೀಸ್ ನಲ್ಲಿ ಹಲವಾರು ಟ್ರಿಕ್ ಗಳನ್ನ ಹೇಳ್ಕೊಳ್ತಾ ಬರ್ತೀನಿ ಸ್ನೇಹಿತರೆ. ನಾನು ಯಾವಾಗಲೂ ಹೇಳ್ದಂಗೆ ಇನ್ನೂ ಯಾರು SSC GD video application ಹಾಕಿಲ್ಲ, ಡಿಸೆಂಬರ್ 31 ಲಾಸ್ಟ್ ಡೇಟ್ ಇದೆ. ಸೊ ಅವ್ರ ಅಪ್ಲಿಕೇಶನ್ ಹಾಕಿ. ಹಾಗೆ ನಮ್ಮಲ್ಲಿ ಕೂಡ ನೂತನ ಬ್ಯಾಚ್ ಜನವರಿ 1ನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಬ್ಯಾಂಕಿಂಗ್ ಆಗಿರ್ಬೋದು, SSC ಆಗಿರ್ಬೋದು, ಹಾಗೇನೆ PGCET, MBA, MCA ಕೂಡ ನಮ್ಮಲ್ಲಿ ನೂತನ ಬ್ಯಾಚ್ಗಳು ಪ್ರಾರಂಭವಾಗ್ತಾ ಇದೆ. ಕಳೆದ ಬಾರಿ 1000 ಒಳಗಡೆ 4 ರ್ಯಾಂಕ್ ಬಂದಿತ್ತು, ಅದಕ್ಕೂ ಕಳೆದ ಬಾರಿ ಕೂಡ 1000 ಒಳಗಡೆ 4 ರ್ಯಾಂಕ್ ಬಂದಿತ್ತು. ಈ ತರ ಕನ್ಸಿಸ್ಟೆಂಟ್ ಆಗಿ ನಮ್ಮಲ್ಲಿ ಒಳ್ಳೆ ರಿಸಲ್ಟ್ಸ್ ಬರ್ತಾ ಇದೆ. ಸೊ PGCET ಗೆ ಯಾರ್ಯಾರು ನೋಡ್ತಾ ಇದ್ದೀರಾ, MBA ಅಥವಾ MCA ಗೆ, ಸೊ ನೀವು ಬರೋದಿದ್ರೆ ನಮ್ಮನ್ನ ಸಂಪರ್ಕಿಸಬಹುದು. ಜನವರಿ ಫಸ್ಟ್ ವೀಕ್ ಇಂದ ಅಡ್ಮಿಷನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ನಮ್ಮ ಅಚೀವರ್ಸ್ ನ ವೆಬ್ಸೈಟ್ ಕೂಡ ಇದೆ. ಸೊ ಅದಕ್ಕೆ ಕೂಡ ನೀವು ಭೇಟಿ ನೀಡಬಹುದು. ಅಥವಾ ನೀವು ನಮ್ಮನ್ನ ಖುದ್ದಾಗಿ ನಿಮಗೆ ಕೆರಿಯರ್ ಕೌನ್ಸಿಲಿಂಗ್ ಮಾಡಬೇಕು ಸರ್, ನಂಗೆ ಮುಂದೆ ಏನ್ ಮಾಡ್ಬೇಕಂತ ಐಡಿಯಾ ಬೇಕು ಅಂದ್ರೆ ನೀವು ನಮ್ಮನ್ನ ಸಂಪರ್ಕಿಸಬಹುದು. ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ ನಲ್ಲಿ ಸತತ 9 ವರ್ಷದಿಂದ ಉತ್ತಮ ಫಲಿತಾಂಶವನ್ನು ದಾಖಲಿಸ್ಕೋತಾ ಬಂದಿದ್ದೀವಿ. ಸೊ ಹೆಚ್ಚಿನ ಮಾಹಿತಿಗೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ನಂಬರ್ಗೆ ನೀವು ಸಂಪರ್ಕಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಇದೇ ತರ ವಿಡಿಯೋನ ನೋಡ್ತಾ ಇರಿ. ಸೊ SSC GD series ಏನಿದೆ, ಸೊ ಯಾರ್ಯಾರು ನೋಡಿಲ್ಲ 7 ವಿಡಿಯೋಗಳನ್ನ ನೋಡಿ. ಸೊ ಈ ವಿಡಿಯೋನ ಕೂಡ ನೋಡಿ, ಮುಂಬರುವಂತಹ ವಿಡಿಯೋಗಳನ್ನು ನೋಡಿ, ಇದೇ ತರ ನಮ್ಮನ್ನ ಪ್ರೋತ್ಸಾಹ ಮಾಡ್ತಾ ಇರಿ ಅಂತ ಹೇಳ್ತಾ, ಸೊ ಇದರಿಂದ ನಿಮಗೆ ಉಪಯುಕ್ತ ಆಗ್ಬೇಕು. ಸೊ ಎಲ್ಲರೂ ಕೂಡ ನಾನು ಹೇಳ್ದಲ್ಲ, 100% 100% ಆಯ್ಕೆ ಆಗ್ಬೇಕು ಈ ಬಾರಿ. ಸೊ ಆ ತರ ಒಂದು ಶ್ರಮ ಹಾಕೋಣ ಅಂತ ಹೇಳ್ತಾ ಧನ್ಯವಾದಗಳು.